ನೀನು ತೆಗಿಬೇಕಾಯ್ತಾ?
ಆ.
ಹಾಂ. ಸ್ವಾಮಿಯೇ ದೇವರೇ, ಸುಲಭದ ಐಟಮ್ ಬರಲಿ, ತುಂಬ ಕಷ್ಟದ ಐಟಮ್ ಬರೋದು ಬೇಡ. ನೋಡು, ರಸಾಯನ ಮತ್ತು ಕೆಲವು ಸುಲಭ ಸುಲಭದುಂಟಲ್ಲ, ಅಂಥ ಐಟಮೇ ಬರಲಿ. ಹಾಂ, ತೆಗಿ ಒಂದು.
ಇದು.
ಹಾಂ.
ಹೋಳಿಗೆ.
ಒಂದು 150 ಫೀಟ್ ಆಗುವಷ್ಟು ದರ್ಬೆ ಹಗ್ಗ ಆಗಬೇಕು. ಆಗ ನಾನು ದರ್ಬೆ ಹಗ್ಗ ರೆಡಿ ಮಾಡ್ತಾ ಇದ್ದೇನೆ. 100 ಫೀಟ್ ಆಗುವಷ್ಟು ಆಗಿದೆ, ಇನ್ನೊಂದು 50 ಫೀಟ್ ಆಗುವಷ್ಟು ಆಗಬೇಕು. ಒಂದು ಇಷ್ಟಾಗಲಿಕ್ಕೆ ನನಗೊಂದು 2.5-3 ಗಂಟೆ ಹೊತ್ತು ಹಿಡಿಯಿತು. ಇನ್ನೊಂದು 2 ಗಂಟೆ ಹೊತ್ತು ಹೇಗಿದ್ರೂ ಬೇಕು. ಇದೆಂತ ಲೆಕ್ಕ ಬಾಳೆಹಣ್ಣು?
ಇದರಲ್ಲಿ ಎಂತ ಮಾಡಿ?
ಮಣ್ಣು ಕದಳಿ ಅಂತ, ಜಾಯಿಂಟ್ ಗವರ್ನರ್ ಅಂತ ಹೇಳ್ತಾರೆ. ಅಂತ ಒಂದು ದೊಡ್ಡ ಗೊನೆ ನಮ್ಮ ಹಿತ್ತಿಲಲ್ಲೇ ಅದು ಕಡ್ದಿಟ್ಟೊಂದು 4-5 ದಿವಸ ಆಯಿತು. ಚಂದ ಹಣ್ಣಾಗಿದೆ ಅಲ್ವಾ ಅನ್ವಿತಾ?
ಹಾ.
ನೋಡಿ, ಹಣ್ಣಾಗಿದೆ. ಒಂದು ಸೈಡಿಂದ ಸ್ವಲ್ಪ ಖಾಲಿ ಕೂಡ ಆಗಿದೆ, ಅದು ನಾನು ತೋರಿಸಲಿಲ್ಲ. ಸ್ವಲ್ಪ ಖಾಲಿ ಆಗಿದೆ. ಅಂದರೆ ಇನ್ನಿದು ಬೇಡ ಯಾರಿಗೂ, ಅಂದರೆ ಸ್ವಲ್ಪ ಹುಳಿ ಟೇಸ್ಟ್ ಉಂಟು, ಹಾಗಾಗಿ ಇದನ್ನು ಜಾಸ್ತಿ ತಿನ್ನೋದಿಲ್ಲ. ಬನ್ಸಿಗೆಲ್ಲ ಒಳ್ಳೆದಾಗ್ತದೆ. ಮೈಸೂರು ಬಾಳೆಹಣ್ಣಿದೆಲ್ಲ ಅದೇ ಟೇಸ್ಟ್. ನೋಡಿ, ಒಂದು 25-50 ಹಣ್ಣು ಹೋಗಿದೆ ಅಂತ ಅಲ್ವಾ ಅನ್ವಿತಾ?
ಹ್ಮ್.
ಇಲಿ ತಿಂದದ?
ಅಲ್ಲ.
ನೀನು ತಿಂದದ? ನೀನು ಮತ್ತೆ ಆಯಿತು, ತೊಂದರೆ ಇಲ್ಲ. ಆದರೆ ಇನ್ನೂ ತಿಂದು ಮುಗಿಲಿಕ್ಕಿಲ್ಲ, ಅದಕ್ಕಿಂತ ಮೊದಲೇ ಅದನ್ನೊಂದು ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂತಾದರೆ ಹಾಳಾಗಿ ಹೋಗ್ತದೆ.
ಎಲ್ಲಿ ತಿಂಡಿಗೆಲ್ಲ ಮಾಡಿ.
ತಿಂಡಿಗೆ ಮಾಡುದ?
ಆ.
ಎಂತ ತಿಂಡಿ? ರಸಾಯನ ಆದೀತಾ?
ಆ, ಎಂತ?
ಎಂಥದ್ದು ಆದೀತಾ?
ಹ್ಮ್.
ರಸಾಯನ ಬೇಡ, ರಸಾಯನ ಎಲ್ಲ ಮಾಡಿದೆ ಅಲ್ಲ. ಬೇರೆ ಎಂತ ಮಾಡುದು? ಸುಟ್ಟವ ಸುಟ್ಟವ ಮಾಡ್ಬೋದು ಅಥವಾ ಬನ್ಸ್ ಮಾಡ್ಬೋದು, ಬೇರೆ ಬೇರೆ ಐಟಮ್ ಮಾಡ್ಬೋದು.
ಹ್ಮ್.
ನನಗೀಗ ದರ್ಬೆ ಹಗ್ಗ ಆಗಬೇಕು 150 ಫೀಟ್. ಅದನ್ನು ನೀನು ಮಾಡದಿದ್ರೆ ಇದನ್ನು ನಾನು ಮಾಡುವ, ಆದೀತಾ?
ಹ್ಮ್.
ದರ್ಬೆ ಹಗ್ಗ ನೀನು ಮಾಡುದಿದ್ರೆ ಬಾಳೆಹಣ್ಣಲ್ಲಿ ಐಟಮ್ ನಾನು ಮಾಡುವ. ಕುಡಿತ ದರ್ಬೆ ಹಗ್ಗ ಸಾಧ್ಯ ಇಲ್ವಾ?
ನನ್ನಿಂದ ಸಾಧ್ಯ ಇಲ್ಲ.
ಆದ್ರೆ ಒಂದು ಸಂಗತಿ ಮಾಡು, ಇದರಲ್ಲಿ ಬಾಳೆಹಣ್ಣಲ್ಲಿ ಐಟಮ್ ಎಂತ ಮಾಡುದು ಅಂತ ಹೇಳಿ ಒಂದು ಚೀಟಲ್ಲಿ ಬರೆದು ಹಾಕುವ.
ಆ.
ಆ ಚೀಟಲ್ಲಿ ಬಂದದ್ದನ್ನು ಐಟಮ್ ಮಾಡುದು ನಾವು.
ಆ.
ಹೇಗೆ ಆದೀತಾ?
ಆಯ್ತು.
ಹೋಗು, ಚೀಟು ಮತ್ತು ಪೆನ್ನು ತಾ. ಹಾ, ಚೀಟು ಬರಿ ನೋಡ, ಯಾವ ಐಟಮ್ ಎಲ್ಲ ಆಗ್ತದೆ ಬಾಳೆಹಣ್ಣಲ್ಲಿ?
ಪಾಯಸ.
ಹಾ, ಪಾಯಸ ಕೊಡಿಲ್ಲಿ, ನಾನು ಮಡ್ಚಿಡುವ ಇಲ್ಲಿ. ಪಾಯಸ ಆಯ್ತು.
ಹೋಳಿಗೆ.
ಹೋಳಿಗೆ, ಹೋಳಿಗೆ ಆಗ್ತದಾ?
ಆ.
ಅಯ್ಯೋ, ಹೋಳಿಗೆಲ್ಲ ಚೀಟಲ್ಲಿ ಬಂದರೆ ಭಾರಿ ಕಷ್ಟ ಉಂಟು ಮಾಡೋದು. ಆಯ್ತು, ಬನ್ನಿ ನೋಡ, ಟ್ರೈ ಮಾಡುವ ಹೋಳಿಗೆ.
ದೋಸೆ.
ದೋಸೆ. ಹಾ.
ಚಿಪ್ಸ್.
ಬಾಳೆಹಣ್ಣು ಚಿಪ್ಸ್. ಹಾಂ, ನೋಡುವ, ಟ್ರೈ ಮಾಡುವಲ್ಲ.
ಮತ್ತೆ
ಹ್ಞೂ. ಬಾಳೆಹಣ್ಣು ಪಾಯಸ ಆಯ್ತಲ್ಲ. ಸುಟ್ಟವು ಸುಟ್ಟವು. ಹಾಂ, ಬಾಳೆಹಣ್ಣು ಸುಟ್ಟವು.
ಮತ್ತೆ
ಸುಟ್ಟವೆಲ್ಲ ಸಿಕ್ಕಿದರೆ ತುಂಬ ಸುಲಭ ಮಾಡಲಿಕ್ಕೆ.
ಮತ್ತೆ ಹಲ್ವಾ.
ಹಲ್ವಾದರೆ 2 ಗಂಟೆ ಹೊತ್ತು ಒಲೆ ಬುಡದಲ್ಲಿ ಕೂತುಕೊಳ್ಬೇಕು, ಅದು ಭಾರಿ ಕಷ್ಟ ಉಂಟು.
ಮತ್ತೆ
ಲಾಸ್ಟಿಗೆ ಎಂತ ಇಲ್ಲ ಅಂತಂದರೆ ಹಾಗೆ ಕೂತುಕೊಂಡು ತಿನ್ನುವ, ಆಯ್ತಾ? ಸುಲಭ ಅದು.
ರಸಾಯನ.
ರಸಾಯನ ಚೀಟಲ್ಲಿ ತೆಗೆಯುವಾಗ ರಸಾಯನ ಬಂದರೆ ಭಾರಿ ಒಳ್ಳೆಯದು. 2-5 ನಿಮಿಷದಲ್ಲಿ ರಸಾಯನ ರೆಡಿ.
ರಸಾಯನ ಮತ್ತೆ
ಬನ್ಸ. ಹಾಂ, ಬನ್ಸ್ ಕೊಡು.
ಬನ್ಸ್.
ಹಾಂ,
ಮತ್ತೆ
ಕೇಕೆಲ್ಲ ಬರಿಬೇಡ, ನನ್ನಿಂದ ಸಾಧ್ಯ ಇಲ್ಲ ಕೇಕೆಲ್ಲ. ಕೇಕು ಬಡಕ್ಕೆಲ್ಲ ನನ್ನಿಂದ ಸಾಧ್ಯ. ನನಗೆ ಕೇಕು ಮಾಡಿಯೂ ಗೊತ್ತಿಲ್ಲ, ತಿಂದು ಗೊತ್ತಿಲ್ಲ. ಅದೊಂದು ವಹಿವಾಟು ಆಗಲಿಕ್ಕೆ ಇಲ್ಲ ಕೇಕಿನ ವಹಿವಾಟು. ಇದ್ದ ಪಾತ್ರೆಯನ್ನು, ಕುಕ್ಕರನ್ನು ಎಲ್ಲ ಎಲ್ಲ ಹೊತ್ತಿಸಿ ಹಾಕೋದು ಅಲ್ವಾ ಈ ಕೇಕ್ ವಹಿವಾಟು ಅಂದರೆ ಅಷ್ಟೇ ಅಲ್ಲ. ಬೇರೆಂತ? ಹಾಂ ಹಾಂ, ಕೊಟ್ಟಿಗೆ, ಬಾಳೆಹಣ್ಣು ಕೊಟ್ಟಿಗೆ ಅಂದರೆ ಕಡುಬು.
ಕೊಟ್ಟಿಗೆ.
ಸಾಕಾಗಲ್ಲ ಅಷ್ಟು ಚೀಟು? ಹಾಂ, ಸಾಕು. ನೀನು ತೆಗಿಬೇಕಾಯ್ತಾ? ಹಾಂ. ಸ್ವಾಮಿಯೇ ದೇವರೇ, ಸುಲಭದ ಐಟಮ್ ಬರಲಿ, ತುಂಬ ಕಷ್ಟದ ಐಟಮ್ ಬರೋದು ಬೇಡ. ನೋಡುವ, ರಸಾಯನ ಮತ್ತು ಕೆಲವು ಸುಲಭ ಸುಲಭದುಂಟಲ್ಲ, ಅಂಥ ಐಟಮೇ ಬರಲಿ. ಹಾಂ, ತೆಗಿ ಒಂದು, ತೆಗಿ. ಹಾಂ,
ಹೋಳಿಗೆ.
ಎಂತ ಬಂದಿದೆ? ಹೋಳಿಗೆಯಾ?
ಹೋಳಿಗೆ.
ಹೋಳಿಗೆ, ಬಾಳೆಹಣ್ಣು ಹೋಳಿಗೆ ಮಾಡಬೇಕು ಅಂತ ನಾವು ಚೀಟೆ ಹಾಕುವಾಗ ಹೋಳಿಗೆ ಅದು ಬಂದಿದೆ. ಬಾಳೆಹಣ್ಣು ಹೋಳಿಗೆ ಹೇಗೆ ಮಾಡೋದು?
ಹೋಳಿಗೆ.
ಯೂಟ್ಯೂಬಲ್ಲಿ ವಿಡಿಯೋ ನೋಡಬೇಕಲ್ಲ, ಆದರೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ನೋಡೋದಿಲ್ಲ. ನಮಗೆ ನಮ್ಮದೇ SP ಕಿಚನ್ದು ಸ್ಪೆಷಲ್ ಆಗಿರೋ ಹೋಳಿಗೆ. ಟೈಮು ಸ್ವಲ್ಪ ಹಿಡಿತದೆ. ಈ ಬಾಳೆಹಣ್ಣನ್ನೆಲ್ಲ ಸಿಪ್ಪೆ ತೆಗಿಬೇಕು. ಸಿಪ್ಪೆ ತೆಗೆದು ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಒಂದು ಬಾಣಲೆಯಲ್ಲಿ ಹಾಕಿ ಕಾಸಬೇಕು. ಕಾಸುವಾಗ ಸ್ವಲ್ಪ ಬೆಲ್ಲ ಹಾಕಬೇಕು. ಅದು ಉಂಡೆಗೆ ಬರುವಷ್ಟು ಗಟ್ಟಿಯಾಗಬೇಕು. ಬೇಕಿದ್ರೆ ಸ್ವಲ್ಪ ಸ್ವಲ್ಪ ತುಪ್ಪ ಕೊಡ್ಬೋದು, ಜಾಸ್ತಿ ತುಪ್ಪ ಕೊಡೋದು ಬೇಡ. ಜಾಸ್ತಿ ತುಪ್ಪ ಕೊಟ್ಟರೆ ನಮಗೆ ತುಪ್ಪ ವೇಸ್ಟ್ ಆಗ್ತದೆ. ಸ್ವಲ್ಪ ಸ್ವಲ್ಪ ತುಪ್ಪ ಕೊಟ್ಟುಕೊಂಡು ಅದನ್ನು ಗಟ್ಟಿ ಮಾಡಬೇಕು. ಉಂಡೆಗೆ ಬರುವ ಹದಕ್ಕೆ ಗಟ್ಟಿಯಾಗಬೇಕು.
ನೋಡ, ನೀನಿವಾಗ ನನಗೆ ಇಲ್ಲಿ ದರ್ಬೆ ಹಗ್ಗ ಮಾಡಲಿಕ್ಕೆ ಕೆಲಸ ಉಂಟು. ನೀನು ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ತೆಗಿಬೇಕು. ಬಾಳೆಹಣ್ಣು ಸಿಪ್ಪೆ ತೆಗೆದು ರೆಡಿ ಮಾಡಬೇಕು. ಆಯ್ತಾ? ಇಷ್ಟು ಬಾಳೆಹಣ್ಣು ಬೇಡ, ಆದ್ರೆ ನಾವು ಇಷ್ಟು ಬಾಳೆಹಣ್ಣು ಕೂಡ ಕಾಸಿ ಇಡುವ. ಅದರಲ್ಲಿ ಬೇರೆ ಬೇರೆ ಐಟಮ್ ಮಾಡ್ಲಿಕ್ಕೆ ಆಗ್ತದೆ. ಸ್ವಲ್ಪ ಅದನ್ನು ತೆಗೆದು ಕಾಸಿದ ಐಟಮ್ ಅಂದರೆ ಕಾಸಿದ ಹಿಟ್ಟನ್ನು ಸ್ವಲ್ಪ ತೆಗೆದು ಹೋಳಿಗೆ ಮಾಡುವ. ಮತ್ತೆ ಬೇರೆ ಬೇರೆ ಐಟಮ್ ಮಾಡುವ. ಫ್ರಿಜ್ಜಲ್ಲಿ ಇಟ್ಟರೆ ಅಂತ ಹಾಳಾಗುದಿಲ್ಲ. ನನಗೆ ಅಷ್ಟಾಗ ನನ್ನ ಕೆಲಸ ಆಗ್ತದೆ, ನನಗೆ ದರ್ಬೆ ಹಗ್ಗ ರೆಡಿ ಆಗ್ತದೆ. ನೀನು ಬಾಳೆಹಣ್ಣು ಸಿಪ್ಪೆ ತೆಗಿ ಮೊದಲು, ಆಯ್ತಾ?